ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮರುಸಿಂಚನದ ಏಳನೇ ತರಗತಿಯ ಗಣಿತ ವಿದ್ಯಾರ್ಥಿ ಪುಸ್ತಕವನ್ನು ನೋಡೋಣ. ಪುನರ್ಮನನ ಹಾಳೆ ಹದಿನಾರು, ಭಾಗಲಬ್ಧ ಸಂಖ್ಯೆಗಳು ಎರಡು, ಕಲಿಕಾ ಫಲ. ವಸ್ತುವಿನ ಉದ್ದವನ್ನು ದಶಮಾಂಶ ಭಿನ್ನರಾಶಿಗಳಲ್ಲಿ ನಿರೂಪಿಸುವರು. ಬಲೆಗಳನ್ನು ಬೆಲೆಗಳನ್ನು ರೂಪಾಯಿಗಳಲ್ಲಿ ನಿರೂಪಿಸಲು ದಶಮಾಂಶ ಭಿನ್ನರಾಶಿಗಳನ್ನು ಬಳಸುವರು. ಕೊಟ್ಟಿರುವ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಪರಿವರ್ತಿಸುವರು. ಕೊಟ್ಟಿರುವ ಭಿನ್ನ ದಶಮಾಂಶ ಭಿನ್ನರಾಶಿಗಳನ್ನು ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸುವರು. ಬಣ್ಣ ಹಚ್ಚಿರುವ ಗೋಲಿಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಮೂರು ಬೈ ಹತ್ತು ಆಗುತ್ತದೆ. ಇದನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸಿ ಅಂತ ಹೇಳ್ಯಾರ. ಹಿಂದಿನ ವಿಡಿಯೋದಲ್ಲಿ ನಾನು ದಶಮಾಂಶ ಭಿನ್ನರಾಶಿಯಿಂದ ದಶಮಾಂಶ ರೂಪಕ್ಕೆ ಹೆಂಗಂತ ಹೇಳಿದ್ದೆ. ಅಂದರೆ ಹತ್ತನ್ ಹತ್ತರಿಂದ ಮೂರನ್ನು ಭಾಗಿಸೋದ್ರಿಂದ ನಮಗೆ ಜೀರೋ ಬಿಂದು ಮೂರು ಸಿಗುತ್ತೆ. ಅಂದರೆ ಒಟ್ಟು ಹತ್ತು ಗೋಲಿಗಳಲ್ಲಿ ಮೂರು ಗೋಲಿಗಳಿಗೆ ಏನು ಹಚ್ಚಾರ, ಬಣ್ಣ ಹಚ್ಚಾರ ಅಂತ ಅರ್ಥ. ಮುಂದುವರೆದು ಒಂದು ಚಿತ್ರ ಕೊಟ್ಟಾರ, ಅದನ್ನು ನಾವು ಮಾಡಲಿ ಅಂತ ಹೇಳಿದ್ರೆ, ಈ ಚಿತ್ರದಲ್ಲಿ ಬಣ್ಣ ಹಚ್ಚಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆದು ನಂತರ ದಶಮಾಂಶ ರೂಪಕ್ಕೆ ಪರಿವರ್ತಿಸಿ. ಅಂದರೆ ಇದರಲ್ಲಿ ಹತ್ತು ಭಾಗಗಳ ಸಮಭಾಗಗಳದಾವ, ಅದರಲ್ಲಿ ಏಳು ಭಾಗಕ್ಕೆ ಬಣ್ಣ ಹಚ್ಚಾರ. ಹತ್ತು ಭಾಗಗಳಲ್ಲಿ ಏಳು ಭಾಗಕ್ಕೆ ಬಣ್ಣ ಹಚ್ಚಾರ. ಇದರ ದಶಮಾಂಶ ರೂಪ ಏನಾಗುತ್ತಪ್ಪ ಅಂದ್ರೆ ಝೀರೋ ಬಿಂದು ಏಳು ಆಗುತ್ತಾ, ಝೀರೋ ಪಾಯಿಂಟ್ ಸೆವೆನ್ ಆಗ್ತೈತಿ. ಅದೇ ಥರ ಕೆಳಗೆ ಹಲವಾರು ಉದಾಹರಣೆ ಕೊಟ್ಟರೆ, ಕೊಟ್ಟಿರೋ ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸಿ ಅಂತಂದ್ರೆ ಐದು ಬೈ ಹತ್ತು, ಹದಿಮೂರು ಬೈ ಹತ್ತು, ಮೂರು ಬೈ ನೂರು, ಹದಿಮೂರು ಬೈ ನೂರು ಅಂತ ಹೇಳ್ಯಾರ. ನಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಮಾಡ್ಯಾರ, ದಶಮ ಪದೇ ಪದೇ ನಾವು ಭಾಗಿಸ್ಕೊಂತ ಕುಂದ್ರಕ್ಕೆ ಟೈಮ್ ಆಗುತ್ತೆ. ಹಾಗಾಗಿ ಹತ್ತು, ನೂರು, ಸಾವಿರ ಇದ್ದಾಗ ನಾವು ಈಸಿಯಾಗಿ ಏನು ಮಾಡ್ಬೋದು, ದಶಮಾಂಶ ರೂಪವನ್ನು ಬರಿಬೋದು. ಒಂದೇ ಸೊನ್ನೆ ಐತಿ, ಒಂದು ಸ್ಥಾನ ಆದಮೇಲೆ ಪಾಯಿಂಟ್ ಕೊಡ್ಬೇಕು, ಹಾಗಾಗಿ ಪಾಯಿಂಟ್ ಫೈವ್. ಇದು ಝೀರೋ ಆಟೋಮೆಟಿಕ್ ಬಿಂದು ಬಂದರೆ ಝೀರೋ ಬರುತ್ತಾ. ನೆಕ್ಸ್ಟ್ ಮೂರು, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಇಲ್ಲಿ ಒಂದು ಸ್ಥಾನ ಹದಿಮೂರು ಅಂದರೆ ಒಂದು ಸ್ಥಾನ ಒನ್ ಪಾಯಿಂಟ್ ತ್ರೀ ಆಯಿತು. ಇದು ಎರಡು ಸ್ಥಾನ ಅಂದರೆ ಹದಿಮೂರು ಇಲ್ಲಿಗೆ ಬರುತ್ತೆ, point zero point one three ಆಯಿತು. ಆಗ ಐದು ಬೈ ಹತ್ತು, ಮೂರು ಬೈ ನೂರು, ಹದಿಮೂರು ಬೈ ಹತ್ತು ಮತ್ತು ಹದಿಮೂರು ಬೈ ನೂರರ ದಶಮಾಂಶ ರೂಪಗಳು ಇವಾಗ್ಯವು. ಕೆಳಗಿನ ತೂಕಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತಂದ್ರೆ ಈಗೇನು ಒಂದನೇ ತೂಕ zero point zero six kilogram, ಅದನ್ನು ಕಿಲೋಗ್ರಾಮನ್ನು ನಾವು ಭಿನ್ನರಾಶಿ ಬರೆದಾಗ ಆರು ಬೈ ನೂರು ಆಗ್ತೈತಿ. ನೆಕ್ಸ್ಟ್ ಎಂಟು ಪಾಯಿಂಟ್ ಮೂರು ಅಂದರೆ ಎಂಬತ್ತ್ಮೂರು ಬೈ ಹತ್ತು ಆಗ್ತೈತಿ. ಇದೇ ಥರ ನೋಡಿರಿ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಅದಕ್ಕೆ ಹತ್ತು ಬಂತು. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಹಾಗಾಗಿ ನೂರು ಬಂತು. ಝೀರೋ ಪಾಯಿಂಟ್ ಫೋರ್ ನೈನ್ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ ಅಂದರೆ ಕೆಳಗೆ ನಮಗೆ ನೂರು ಬರುತ್ತೆ. ಹಾಗಾಗಿ next next zero point two ಅಂದರೆ two by ten, seven point four ಅಂದ್ರೆ seventy four by ten, one point ಹನ್ನೆರಡು ಪಾಯಿಂಟ್ ಎಂಟು ಅಂದ್ರೆ ಎಂಟು ಕಿಲೋಗ್ರಾಮನ್ನು ದಶ್ ಭಿನ್ನರಾಶಿ ರೂಪ ನೂರ ಇಪ್ಪತ್ತೆಂಟು ಬೈ ಹತ್ತು ಆಗುತ್ತಾ. ನೆಕ್ಸ್ಟ್ ಕೊಟ್ಟಿರುವ ದಶಮಾಂಶಗಳನ್ನು ಸಾಮಾನ್ಯ ಭಿನ್ನರಾಶಿಗಳಾಗಿ ಪರಿವರ್ತಿಸಿ ಅಂತಂದ್ರೆ ಪಾಯಿಂಟ್ ಸೆವೆನ್ ಇದು ದಶಮಾಂಶ ರೂಪ, ಇದರ ಭಿನ್ನರಾಶಿ ರೂಪ ಏಳು ಬೈ ಹತ್ತು, ನಾಲ್ಕು ಪಾಯಿಂಟ್ ಎಂಟರ ಭಿನ್ನರಾಶಿ ರೂಪ ನಲವತ್ತೆಂಟು ಬೈ ಹತ್ತು, ಜೀರೋ ಪಾಯಿಂಟ್ ಜೀರೋ ಟೂದ ಭಿನ್ನರಾಶಿ ರೂಪ ಎರಡು ಬೈ ನೂರು, ಅರವತ್ತೈದು ಬೈ ಒಂಬತ್ತು ಅರವತ್ತೈದು ಪಾಯಿಂಟ್ ಒಂಬತ್ತರ ಭಿನ್ನರಾಶಿ ರೂಪ ಆರುನೂರ ಐವತ್ತೊಂಬತ್ತು ಬೈ ಹತ್ತು. ಭಿನ್ನರಾಶಿ ಹಾಗೂ ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಹನ್ನೆರಡು ಮಿಲಿಮೀಟರ್ ಅದನ್ನು ಹನ್ನೆರಡು ಬೈ ಸಾವಿರ ಮೀಟರ್, ಅದನ್ನು ದಶಮಾಂಶ ರೂಪ zero point zero one two metre ಆಗ್ತೈತಿ. ಎಪ್ಪತ್ತು ಸೆಂಟಿಮೀಟ್ರ್ ಏಳು ಬೈ ನೂರು ಮೀಟ್ರ್ ಅಂತ ಭಿನ್ನರಾಶಿ ರೂಪ ಆಗುತ್ತಾ. ದಶಮಾಂಶ ರೂಪ ಝೀರೋ ಪಾಯಿಂಟ್ ಸೆವೆನ್ ಮೀಟರ್ ಆಗ್ತೈತಿ. ನೆಕ್ಸ್ಟ್ ನಾಲ್ಕು ಮೀಟರು ಇಪ್ಪತ್ತು ಸೆಂಟಿಮೀಟರು, ಅದನ್ನು ಓವರಾಲು ಮೀಟ್ರನ್ನ ಸೆಂಟಿಮೀಟ್ರ್ ಎರಡು ಕೂಡಿ ಸೆಂಟಿಮೀಟ್ರ್ ಕನ್ವರ್ಟ್ ಮಾಡಿದರೆ ನಾಲ್ಕುನೂರ ಇಪ್ಪತ್ತು ಸೆಂಟಿಮೀಟ್ರ್ ಆಯಿತು. ನಾಲ್ಕು ಮೀಟ್ರ್ ಅಂದ್ರೆ ಒಂದು ಮೀಟರು is equal to ಒಂದು ನೂರು ಸೆಂಟಿಮೀಟರು. ನಾಲ್ಕು ಮೀಟ್ರ್ ಅಂದರೆ ನಾಲ್ಕುನೂರು ಸೆಂಟಿಮೀಟ್ರ್ ಆಗುತ್ತೆ. ಮ್ಯಾಲಿದ ಇಪ್ಪತ್ತು, ಹಾಗಾಗಿ ನಾಲ್ಕುನೂರ ಇಪ್ಪತ್ತು ಸೆಂಟಿಮೀಟ್ರ್ ಆಯಿತು. ಹಾಗಾಗಿ ನಾಲ್ಕುನೂರ ಇಪ್ಪತ್ತು ಬೈ ನೂರು ದ ಭಿನ್ನರಾಶಿ ರೂಪ ಆಗುತ್ತೆ. ದಶಮಾಂಶ ರೂಪ ನಾಲ್ಕು ಪಾಯಿಂಟ್ ಎರಡು ಆಗ್ತೈತಿ. ಮುಂದಿಂದು ಹದಿಮೂರು ಮೀಟ್ರ್ ನಾಲ್ಕು ಸೆಂಟಿಮೀಟ್ರ್, ಇದು ಓವರಾಲ್ ನೂರ ಮೂವತ್ತ್ನಾಲ್ಕು ಸೆಂಟಿಮೀಟರ್ ಆಗ್ತೈತಿ. ಭಿನ್ನರಾಶಿ ರೂಪ ನೂರ ಮೂವತ್ತ್ನಾಲ್ಕು ಬೈ ನೂರು, ದಶಮಾಂಶ ರೂಪ ಒಂದು ಪಾಯಿಂಟ್ ಮೂರು ನಾಲ್ಕು ಆಗ್ತೈತಿ. ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂದ್ರೆ ನೆಕ್ಸ್ಟು ಪ ದುಡ್ಡನ್ನು ಕೊಟ್ಟಿದ್ದಾರೆ ಎಪ್ಪತ್ತೈದು ಪೈಸೆ, ಅದನ್ನು ದಶ ಭಿನ್ನ ದಶಮಾಂಶ ರೂಪದಲ್ಲಿ ಝೀರೋ ಪಾಯಿಂಟ್ ಸೆವೆನ್ ಫೈವ್ ರೂಪಾಯಿ ಆಗುತ್ತೆ. ಇಪ್ಪತ್ತೈದು ಪೈಸೆ ಅಂದರೆ ಝೀರೋ ಬಿಂದು ಎರಡು ಐದು ರೂಪಾಯಿ ಆಗುತ್ತೆ. ಏಳ್ನೂರ ಎಪ್ಪತ್ತು ಪೈಸೆ ಅಂದರೆ ಎಂಟು ಬಿಂದು ಎಪ್ಪತ್ತು ರೂಪಾಯಿ ಆಗುತ್ತೆ. ಏಳ್ನೂರ ಎಂಬತ್ತೆರಡು ಪೈಸೆ ಅಂದರೆ ಏಳು ಪಾಯಿಂಟ್ ಎಂಬತ್ತೆರಡು ರೂಪಾಯಿ ಆಗುತ್ತೆ. ಕೊಟ್ಟಿರುವ ಸಾಮಾನ್ಯ ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸಿ ಅಂತಂದ್ರೆ ಒಂದು ಬೈ ಎರಡರ ದಶಮಾಂಶ ರೂಪ ಝೀರೋ ಬಿಂದು ಐದು, ಮೂರು ಬೈ ನಾಲ್ಕರದು ಝೀರೋ ಬಿಂದು ಏಳು ಐದು, ಎರಡು ಬೈ ಐದರದು ಝೀರೋ ಬಿಂದು ನಾಲ್ಕು, ಏಳು ಬೈ ಇಪ್ಪತ್ತರದು ಝೀರೋ ಬಿಂದು ಮೂರು ಐದು ಆಗ್ತೈತಿ. ಇವುಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಒಂದನ್ನು ಎರಡರಿಂದ ಭಾಗಿಸ್ಬೇಕು, ಮೂರನ್ನು ನಾಲ್ಕರಿಂದ ಭಾಗಿಸ್ಬೇಕು, ಎರಡನ್ನು ಐದರಿಂದ ಭಾಗಿಸ್ಬೇಕು, ಏಳನ್ನು ಇಪ್ಪತ್ತರಿಂದ ಭಾಗಿಸೋದ್ರಿಂದ ಏನು ಬರುತ್ತೆ ನಮ್ಗೆ ದಶಮಾಂಶ ರೂಪ ಸಿಗುತ್ತಾ. ಏಳನ್ನು ಇಪ್ಪತ್ತರಿಂದ ಭಾಗಿಸ್ಬೇಕು. ಭಾಜಕ ಇದು ಭಾಜ್ಯ, ಭಾಜ್ಯ ಭಾಜಕಕ್ಕಿಂತ ಚಿಕ್ಕದೈತಿ, ಹಾಗಾಗಿ ನಾವು ಝೀರೋ ಕೊಟ್ಟು ಒಂದು ಬಿಂದು ಕೊಟ್ಟರೆ ಇದು ಎಪ್ಪತ್ತಾಗ್ತೈತಿ, ಇಲ್ಲೊಂದು ಝೀರೋ ಆ್ಯಡ್ ಆಗ್ತೈತಿ. ನೆಕ್ಸ್ಟು ಇಪ್ಪತ್ತ್ಮೂರಲೆ ಅರವತ್ತು, ಇಪ್ಪತ್ತ್ಮೂರಲೆ ಅರವತ್ತು, ಎಪ್ಪತ್ತರಲ್ಲಿ ಅರವತ್ತು ಕಳೆದ್ರೆ ಹತ್ತು ಉಳಿತು. ನೆಕ್ಸ್ಟು ಏನು ಮಾಡಿದ್ವಿ, ಒಂದು ಬಿಂದು ಇರೋ ಕಾರಣಕ್ಕೆ ಇನ್ನೊಂದು ಝೀರೋ ತಂತಾನೆ ಆ್ಯಡ್ ಆಗುತ್ತಾ. ನೆಕ್ಸ್ಟು ಇಪ್ಪತ್ತೈದಲೇ ಒಂದು ನೂರು, ಹಾಗಾಗಿ ಏಳು ಬೈ ಇಪ್ಪತ್ತರ ದಶಮಾಂಶ ರೂಪ ಏನಾಗುತ್ತೆ ಅಂದರೆ ಝೀರೋ ಬಿಂದು ಮೂವತ್ತೈದು ಆಗುತ್ತೆ. ಪುನರ್ಮನನ ಹಾಳೆ ಹದಿನೇಳು, ಸುತ್ತಳತೆ ಮತ್ತು ವಿಸ್ತೀರ್ಣ. ಕಲಿಕಾ ಫಲ: ತ್ರಿಭುಜ, ಚೌಕ, ಆಯತ, ಸಮಾಂತರ ಚತುರ್ಭುಜ ಮತ್ತು ವೃತ್ತದ ಸುತ್ತಳತೆ ಹಾಗೂ ವಿಸ್ತೀರ್ಣ ಕಂಡು ಹಿಡಿ ಹಿಡಿದು ನಿತ್ಯ ಜೀವನದ ಅನ್ವಯಿಕ ಸಮಸ್ಯೆಗಳನ್ನು ಬಿಡಿಸುವರು. ಸುತ್ತಮುತ್ತಲಿನ ಪರಿಸರದಲ್ಲಿ ದೊರೆಯುವ ಆಯತಾಕಾರದ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡಿಯುವರು. ಸರಳ ಜ್ಯಾಮಿತಿ ಆಕೃತಿಗಳಿಗೆ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಚೌಕಗಳನ್ನು ಎಣಿಸುವ ಮೂಲಕ ಕಂಡುಹಿಡಿಯುವರು ಅಂತ ಈ ಮೂರು ಕಲಿಕಾ ಫಲಗಳನ್ನು ಮಕ್ಕಳು ಪಡಿತಾರ.
ನಿತ್ಯ ಜೀವನದಲ್ಲಿ ಸರಳ ಜ್ಯಾಮಿತಿಯ ಎರಡು ಆಯಾಮದ ವಿವಿಧ ಆಕೃತಿಗಳನ್ನು ನೀವು ನೋಡಿರುವ ಸನ್ನಿವೇಶಗಳನ್ನು ನೆನಪಿಸಿಕೊಂಡು ಪಟ್ಟಿ ಮಾಡಿ ಅಂತಂದ್ರೆ ಒಂದು ಅವರು ಉದಾಹರಣೆ ಕೊಟ್ಟಾರ, ನಮ್ಮ ಪುಸ್ತಕಗಳು ಆಯತಾಕಾರದಲ್ಲಿವೆ ಅಂತ. ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಒಂದೇ ತಟ್ಟೆ ವೃತ್ತಾಕಾರವಾಗಿದೆ, ನಾವು ಊಟ ಮಾಡಲು ಬಳಸುವಂತಹ ಪ್ಲೇಟ್ ಏನೈತಿ ವೃತ್ತಾಕಾರದಲ್ಲೈತಿ, ನಾವು ಬಳ ಧರಿಸುವಂತಹ ಬಳೆ ವೃತ್ತಾಕಾರದಲ್ಲಿವೆ. ನೆಕ್ಸ್ಟು ಮೇಜು ಅಂದರೆ ಟೇಬಲ್ಲು ಚೌಕಾಕಾರದಲ್ಲಿದೆ. ಈ ರೀತಿಯಾಗಿ ನಾವು ಹಲವಾರು ಉದಾಹರಣೆಗಳನ್ನು ಬ ಏನು ಮಾಡ್ಬೋದು ಹೇಳ್ಬೋದು. ನಮ್ಮ ಗೋಡೆ ಗಡಿಯಾರ ವೃತ್ತಾಕಾರದಲ್ಲಿರುತ್ತೆ ಅಥವಾ ಚೌಕಾಕಾರದಲ್ಲಿನೂ ಇರಬಹುದು. ನೆಕ್ಸ್ಟು ನಾವು ಫೋಟೋ ಫ್ರೇಮ್ಸನ್ನು ಕೂಡ ಆಯತಾಕಾರದಲ್ಲಿ ಇರ್ತಾವು. ಈ ಆಕೃತಿಗಳಿಗೆ ಉದಾಹರಣೆ ಆಗ್ತೈತಿ. ಕೆಳಗಿನ ಚೌಗುಳಿ ಹಾಳೆಯಲ್ಲಿರುವ ಆಕೃತಿಗಳನ್ನು ಆವರಿಸಿಕೊಂಡಿರುವ ಚೌಕಗಳನ್ನು ಎಣಿಸಿ ಆ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಬರೆಯಲು ಪ್ರಯತ್ನಿಸಿ. ಪ್ರತಿ ಚೌಕದ ವಿಸ್ತೀರ್ಣ ಒಂದು ಚದರ ಸೆಂಟಿಮೀಟರ್ ಐತಿ. ಅಂದರೆ ಪ್ರತಿ ಚೌಕ, ಇಲ್ಲೊಂದು ಚೌಕ ಉಂಟಾಗಿದೆ, ಇದ್ರದ್ದು ಒಂದು ಸೆಂ ಚದರ ಸೆಂಟಿಮೀಟ್ರ್ ಅಥವಾ ಒಂದು ಸೆಂಟಿಮೀಟ್ರ್ ಸ್ಕ್ವೇರ್ ಇದ್ರದ್ದು ವಿಸ್ತೀರ್ಣ ಆಗ್ತೈತಿ. ಹಾಗಾಗಿ ಇಲ್ಲಿ ಎಷ್ಟು ಮೊದಲೇದಾಗಿ ಒಂದು ಆಕೃತಿ ಕೊಟ್ಟಾರ, ಎರಡು ಮೂರು, ಈ ಮೂರು ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಬರೀರಿ ಕಾಲಮ್ ಒಳಗೆ ಅಂತ ಯಾರ. ಚಿತ್ರ ಒಂದು, ಇದರ ಸುತ್ತಳತೆ ಎಷ್ಟಾಗುತ್ತಂದ್ರೆ ಈ ನಾವು ಇಲ್ಲಿಂದ ಅಂದ್ಕೊಂಡ್ರೆ ಏನು ಮಾಡಬೇಕು, ಎಲ್ಲ ಎಣಿಸ್ಬೇಕು. ಇಲ್ಲಿಂದ ಒಂದು ಸೆಂಟಿಮೀಟ್ರ್, ಎರಡು ಸೆಂಟಿಮೀಟ್ರ್, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಒಂದನೇ ಚಿತ್ರದ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟ್ರ್ ಆಯಿತು. ಇದರ ವಿಸ್ತೀರ್ಣ ಇಲ್ಲಿ ಎಷ್ಟು ಚೌಕಗಳದಾವ ನೋಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಚೌಕಗಳದಾವು. ಒಂದು ಚೌಕ ಒಂದು ಸೆಂಟಿಮೀಟ್ರ್ ಸ್ಕ್ವೇರ್ ಅಂದರೆ ಎಂಟು ಚೌಕ ಅಂದರೆ ಆಕೃತಿದು ಎಂಟು ಸೆಂಟಿಮೀಟ್ರ್ ಸ್ಕ್ವೇರ್ ಏನಾಗುತ್ತೆ ವಿಸ್ತೀರ್ಣ ಆಗುತ್ತೆ. ಅದೇ ಥರ ಎರಡನೇ ಚಿತ್ರ ಇಲ್ಲಿ ಮೊದಲೇ ಬಾಹು ನಾಲ್ಕು ಸೆಂಟಿಮೀಟ್ರ್ ಐತಿ, ಹಾಗಾಗಿ ಪ್ರತಿ ಬಾಹು ಚೌಕ ಆಕಾರದಾಗೈತಿ. ನಾ ಪ್ರತಿ ಬಾಹು ನಾಲ್ಕು ಸೆಂಟಿಮೀಟ್ರ್ ಇರುತ್ತೆ, ಹಾಗಾಗಿ ನಾಲ್ಕು ನಾಲ್ಕು ಎಂಟು, ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು ಆಗುತ್ತೆ. ಎರಡನೇ ಚಿತ್ರದ ಸುತ್ತಳತೆ ಹದಿನಾರು ಸೆಂಟಿಮೀಟ್ರ್, ಇದ್ರ ವಿಸ್ತೀರ್ಣನೂ ಕೂಡ ಏನಾಗುತ್ತೆ ಹದಿನಾರು ಸೆಂಟಿಮೀಟ್ರ್ ಆಗುತ್ತೆ. ಇಲ್ಲಿ ಹದಿನಾರು ಚೌಕಗಳದು, ಹಾಗಾಗಿ ಹದಿನಾರು ಸೆಂಟಿಮೀಟ್ರ್ ಸ್ಕ್ವೇರ್ ಆಗುತ್ತೆ. ಮೂರನೇ ಬಾಹುವಿಂದು ಏನಾಗುತ್ತೆ, ಇದೆಲ್ಲ ಸುತ್ತಳತೆ ನಾವು ಕಂಡುಹಿಡಿದ್ರೆ ಒಂದು ನಾಲ್ಕು ಏನು ಮಾಡ್ತೈತಿ ಇದು ಹತ್ತು ಇಪ್ಪತ್ತು ಸೆಂಟಿಮೀಟ್ರ್ ಆಗುತ್ತೆ. ಇದರದ್ದು ಹದಿಮೂರು ಚೌಕಗಳದು ಇದರಲ್ಲಿ, ಹಂಗಾಗಿ ಇದರ ವಿಸ್ತೀರ್ಣ ಹದಿಮೂರು ಸೆಂಟಿಮೀಟ್ರ್ ಸ್ಕ್ವೇರ್ ಆಗುತ್ತೆ. ನಿಮ್ಮ ಶಾಲೆಯಲ್ಲಿ ಲಭ್ಯವಿರುವ ವಸ್ತುಗಳನ್ನು ಕೆಳಗೆ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಆ ವಸ್ತುಗಳ ಸೀಮಾರೇಖೆಯ ಉದ್ದವನ್ನು ಅಳೆದು ಸುತ್ತಳತೆ ಕಂಡುಹಿಡಿಯಿರಿ ಅಂತಂದ್ರೆ ಕ್ರಮ ಸಂಖ್ಯೆ, ವಸ್ತುಗಳ ನೋಟ್ ಪುಸ್ತಕ, ಎ ಫೋರ್ ಹಾಳೆ, ಮೇಜಿನ ಮೇಲ್ಭಾಗ ಮತ್ತು ಕಪ್ಪು ಹಲಗೆ. ಒಂದನೇ ಬಾಹು, ಎರಡನೇ ಬಾಹು, ಮೂರನೇ ಬಾಹು, ನಾಲ್ಕನೇ ಬಾಹು ಮತ್ತು ಸುತ್ತಳತೆ ಕಂಡುಹಿಡೀರಿ ಅಂತ ಹೇಳ್ಯಾರ. ಎಲ್ಲ ಸೆಂಟಿಮೀಟ್ರ್ನೊಳಗೆ ಅಳತೆ ಮಾಡಿರಿ ಅಂತ ಹೇಳ್ಯಾರ. ನೋಟ್ ಪುಸ್ತಕ ಒಂದನೇ ಬಾಹು ನಾಲ್ಕು ಸೆಂಟಿಮೀಟ್ರ್, ಎರಡನೇ ಬಾಹು ಆರು ಸೆಂಟಿಮೀಟ್ರ್, ಮೂರನೇ ಬಾಹು ನಾಲ್ಕು ಸೆಂಟಿಮೀಟ್ರು, ನಾಲ್ಕನೇ ಬಾಹು ಆರು ಸೆಂಟಿಮೀಟ್ರ್ ಐತಿ. ಇಲ್ಲಿ ಎದುರು ಬದುರಿನ ಬಾಹುಗಳು ಸಮಾದ. ಹಂಗಂದ್ರೆ ನೋಟ್ ಪುಸ್ತಕ ಆಯತಾಕಾರದಲ್ಲಿ ಐತಿ ಅಂತ ಅರ್ಥ. ಇವು ನಾಲ್ಕನ್ನು ಕೂಡಿಸೋದ್ರಿಂದ ನಮ್ಗೆ ಆರು ನಾಲ್ಕು ಹತ್ತು, ನಾಲ್ಕು ಆರು ಹತ್ತು, ಹತ್ತು ಹತ್ತು ಇಪ್ಪತ್ತಾಯಿತು. ನೋಟ್ ಪುಸ್ತಕದ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟರ್ ಆಯಿತು. ಎ ಫೋರ್ ಹಾಳೆ, ಎ ಫೋರ್ ಹಾಳೆ ಒಂದನೇ ಬಾಹು ಮೂವತ್ತು ಸೆಂಟಿಮೀಟ್ರ್, ಎರಡನೇ ಬಾಹು ಇಪ್ಪತ್ತು ಸೆಂಟಿಮೀಟ್ರ್, ಮೂರನೇ ಬಾಹು ಮೂವತ್ತು ಸೆಂಟಿಮೀಟ್ರ್, ನಾಲ್ಕನೇ ಬಾಹು ಇಪ್ಪತ್ತು ಸೆಂಟಿಮೀಟ್ರ್ ಐತಿ. ಎ ಫೋರ್ ಹಾಳೆನೂ ಸಹ ಆಯತಾಕಾರದಲ್ಲೈತಿ. ಹಾಗಾಗಿ ಇವು ಅಷ್ಟನ್ನು ಕೂಡಿಸೋದ್ರಿಂದ ನೂರು ಬರುತ್ತಾ. ಹಾಗಾಗಿ ಎ ಫೋರ್ ಹಾಳೆಯ ಸುತ್ತಳತೆ ನೂರು ಸೆಂಟಿಮೀಟರ್ ಆಯಿತು. ಮೇಜಿನ ಮೇಲ್ಭಾಗ ಒಂದನೇ ಬಾಹು ನೂರ ಐವತ್ತು ಸೆಂಟಿಮೀಟ್ರ್, ಎರಡನೇ ಬಾಹು ಎರಡುನೂರು ಸೆಂಟಿಮೀಟ್ರ್, ಮೂರನೇ ಬಾಹು ನೂರ ಐವತ್ತು ಸೆಂಟಿಮೀಟರು, ನಾಲ್ಕನೇ ಬಾಹು ಏನೈತಿ ಎರಡುನೂರು ಸೆಂಟಿಮೀಟ್ರ್ ಐತಿ. ಇವೆಲ್ಲವನ್ನು ಕೂಡಿಸಿದಾಗ ನಮಗೆ ಏಳ್ನೂರು ಸೆಂಟಿಮೀಟ್ರ್ ಬಂತು. ಹಾಗಾಗಿ ಮೇಜಿನ ಮೇಲ್ಭಾಗನೂ ಕೂಡ ಆಯತಾಕಾರದಲ್ಲಿ ಐತಂತ ಈ ಅಳತೆಗಳಿಂದ ನಮಗೆ ಗೊತ್ತಾಗ್ತೈತಿ. ಯಾಕಂದ್ರೆ ಎದುರು ಬದುರಿನ ಬಾಹುಗಳು ಸಮ ಆದವು, ಹಾಗಾಗಿ ಇದು ಆಯತಾಕಾರದಾಗೈತಿ. ನೆಕ್ಸ್ಟ್ ಕಪ್ಪು ಹಲಗೆನೂ ಕೂಡ ಆಯತಾಕಾರದಾಗೈತಿ. ಅದರ ಏನಾಗ್ತೈತಿ ಅಳತೆ ಇಪ್ ಎರಡುನೂರು ಸೆಂಟಿಮೀಟ್ರ್, ಮುನ್ನೂರು ಸೆಂಟಿಮೀಟ್ರ್, ಎರಡುನೂರು ಸೆಂಟಿಮೀಟ್ರ್, ಮುನ್ನೂರು ಸೆಂಟಿಮೀಟ್ರ್ ಅಷ್ಟು ಕೂಡಿಸಿದಾಗ ಸಾವಿರ ಸೆಂಟಿಮೀಟರ್ ನಮ್ಗೆ ದೊರೀತೈತಿ. ಮುಂದುವರೆದು ಚೌಕದ ಬಾಹು ಆರು ಸೆಂಟಿಮೀಟ್ರ್ ಆದರೆ ಅದರ ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತಂದ್ರೆ ನಾವು ಆರು ಸೆಂಟಿಮೀಟ್ರ್ ಇರುವ ಒಂದು ಚೌಕವನ್ನು ನಾವು ರಚನೆ ಮಾಡ್ಕೊಂಡಿದ್ದು. ಚೌಕ ಪ್ರತಿ ಬಾಹು ಏನೈತಿ ಆರು ಸೆಂಟಿಮೀಟ್ರ್ ಐತಿ ಅಂತ ಅರ್ಥ. ಇದನ್ನು ಆರನ್ನು ಆ ಮೂ ನಾಲ್ಕು ಬಾಹುದ ಅಳತೆ ಕೂಡಿಸಿದ್ರೆ ನಮಗೇನು ಸಿಗುತ್ತಾ? ಸುತ್ತಳತೆ ಸಿಗುತ್ತಾ. ಆರು ಆರು ಹನ್ನೆರಡು, ಹನ್ನೆರಡು ಮೂ ಆರು ಹದಿನೆಂಟು, ಹದಿನೆಂಟು ಆರು ಇಪ್ಪತ್ನಾಲ್ಕು ಆಯಿತು. ಅಥವಾ ನಮಗೆ ಚೌಕದ ಸುತ್ತಳತೆ ಕಂಡುಹಿಡಿಯೋಕೆ ಸೂತ್ರ ಗೊತ್ತೈತಿ, ನಾಲ್ಕು ಇಂಟು ಒಂದು ಬಾಹುವಿನ ಉದ್ದ ಅಥವಾ ನಾಲ್ಕು ಎ. ಇಲ್ಲಿ ಎ ಏನನ್ನು ಸೂಚಿಸುತ್ತಪ್ಪ ಅಂದ್ರೆ ಒಂದು ಬಾಹು, ಒಂದು ಬಾಹುವಿನ ಉದ್ದ, ಚೌಕದ ಯಾವುದೇ ಒಂದು ಬಾಹುವಿನ ಉದ್ದ ನಾಲ್ಕು ಅದಾವು. ಹಾಗಾಗಿ ನಾಲ್ಕು ಇಂಟು ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಹಾಗಾಗಿ ಸುತ್ತಳತೆ ಇಪ್ಪತ್ನಾಲ್ಕು ಆಯಿತು. ನಾವು ಇದನ್ನು ಅಷ್ಟು ಕೂಡಿಸಿದಾಗೂ ನಮಗೆ ಇಪ್ಪತ್ನಾಲ್ಕು ಬಂದಿತ್ತು. ಇದು ನಾವು ಇದನ್ನು ಸೂತ್ರದ ಸಹಾಯದಿಂದ ಮಾಡಿದಾಗ ಕೂಡ ಇಪ್ಪತ್ನಾಲ್ಕು ಬಂತು. ಹಾಗಾಗಿ ಎರಡು ಸರಿ ಇದಾವಂತ ಅರ್ಥ. ನೆಕ್ಸ್ಟು ವಿಸ್ತೀರ್ಣ ಕಂಡುಹಿಡಿದು ಚೌಕದ ವಿಸ್ತೀರ್ಣ. ಚೌಕದ ವಿಸ್ತೀರ್ಣದ ಸೂತ್ರ ಏನು? ಎ ಸ್ಕ್ವೇರ್ ಅಥವಾ ಬಾಹು ಇಂಟು ಬಾಹು ಅಂತ ಮಾಡ್ಬೋದು. ಅಂದರೆ ಎ ಸ್ಕ್ವೇರ್ ಅಂದರೆ ಒಂದು ಬಾಹುವಿನ ಉದ್ದ ಆರು ಐತಿ, ಅದನ್ನು ನಾವು ವರ್ಗ ಮಾಡಿದಾಗ ಏನಾಗುತ್ತೆ? ಆರು ಇಂಟು ಆರು, ಆರು ಆರಲೆ ಮೂವತ್ತಾರು ಅನ್ನೋದು ಆರು ಸೆಂಟಿಮೀಟ್ರ್ ಬಾಹು ಹೊಂದಿರುವ ಚೌಕದ ವಿಸ್ತೀರ್ಣ ಆಗ್ತೈತಿ. ನೆಕ್ಸ್ಟು ಆಯತದ ಉದ್ದ ನಾಲ್ಕು ಸೆಂಟಿಮೀಟ್ರ್, ಅಗಲ ಏಳು ಸೆಂಟಿಮೀಟ್ರ್ ಆದರೆ ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡ್ರಿ ಅಂತ ಯಾರ ಒಂದು ಆಯತ ನಾವೇ ಹಾಕ್ಕೊಂಡಿವಿ, ನಾಲ್ಕು ಸೆಂಟಿಮೀಟ್ರ್ ಮತ್ತು ಏಳು ಸೆಂಟಿಮೀಟ್ರ್ ಇರೋದು. ಆಯತದ ಸುತ್ತಳತೆ ಅಂದ್ರೆ ನಾವು ಸುತ್ತಳತೆ ಅಂದ್ರೆ ಸೀಮೆ ಏನು ಬಾಹುಗಳನ್ನು ಕೂಡಿಸೋದ್ರಿಂದ ನಮಗೆ ಸುತ್ತಳತೆ ಈಸಿಯಾಗಿ ಸಿಗುತ್ತೆ. ಏನು ಸಿಕ್ತು? ಏಳು ಏಳು ಹದಿನಾಲ್ಕು, ಹದಿನಾಲ್ಕು ನಾಲ್ಕು ಹದಿನೆಂಟು, ಹದಿನೆಂಟು ನಾಲ್ಕು ಇಪ್ಪತ್ತೆರಡು ಆಯ್ತು. ಹಂಗಂದ್ರೆ ನಾಲ್ಕು ಸೆಂಟಿಮೀಟ್ರ್ ಉದ್ದ ಮತ್ತು ಏಳು ಸೆಂಟಿಮೀಟ್ರ್ ಅಗಲ ಹೊಂದಿರುವ ಆಯತದ ಸುತ್ತಳತೆ ಏನಂದ್ರೆ ಇಪ್ಪತ್ತೆರಡು ಸೆಂಟಿಮೀಟ್ರ್ ಬಂತು. ಅದೇನು ನಾವು ಸೂತ್ರದ ಸಹಾಯದಿಂದ ಮಾಡಿದಾಗ ಕೂಡ ನಮ್ಗೆ ಅದೇ ಉತ್ತರ ಬರುತ್ತಾ. ಆಯತದ ಸುತ್ತಳತೆ ಸೂತ್ರ ಎರಡು into L plus B, L ಅಂದರೆ ಉದ್ದ, ಬಿ ಅಂದರೆ ಅಗಲ.
ಏಳು ಅಗಲ, ನಾಲ್ಕು ಪ್ಲಸ್ ಎರಡು ಇಂಟು ಉದ್ದ ಅಂದರೆ ನಾಲ್ಕು ಕೊಟ್ಟಿದ್ದಾರೆ, ಅಗಲ ಪ್ಲಸ್ ಏಳು ಕೊಟ್ಟಿದ್ದಾರೆ. ಹಾಗಾಗಿ ಎರಡನ್ನು ಕೂಡಿಸಿ ನಾಲ್ಕು ಏಳು ಕೂಡಿ ಹನ್ನೊಂದು ಆಯಿತು. ಇಂಟು ಎರಡು ಮಾಡಬೇಕು, ಹನ್ನೊಂದು ಎರಡು ಇಪ್ಪತ್ತೆರಡು. ನಾವು ಕೂಡಿಸಿದಾಗೂ ಸಹ ನಮ್ಗೆ ಇಪ್ಪತ್ತೆರಡು ದೊರೆತಿತ್ತು. ಹಂಗೆ ಸೂತ್ರದ ಸಹಾಯದಿಂದ ಮಾಡಿದಾಗ ಇಪ್ಪತ್ತೆರಡು ಸಿಕ್ತು. ಹಾಗಾಗಿ ಈ ಆಯತದ ಸುತ್ತಳತೆ ಇಪ್ಪತ್ತೆರಡು ಸೆಂಟಿಮೀಟ್ರ್. ನೆಕ್ಸ್ಟ್ ಆಯತದ ವಿಸ್ತೀರ್ಣ ಕಂಡುಹಿಡಿಯೋಕೆ ಸೂತ್ರ ಏನಪ್ಪ ಅಂದ್ರೆ ಎಲ್ ಇಂಟು ಬಿ, ಉದ್ದ ಇಂಟು ಅಗಲ ಅಂತ ಹೇಳ್ಯಾರ. ಉದ್ದ ನಾಲ್ಕು ಸೆಂಟಿಮೀಟ್ರ್, ಅಗಲ ಏಳು ಸೆಂಟಿಮೀಟ್ರ್, ಏಳು ನಾಲ್ಕು ಇಪ್ಪತ್ತೆಂಟು ಸೆಂಟಿಮೀಟ್ರ್ ಸ್ಕ್ವೇರ್ ಆಯಿತು. ವೃತ್ತಾಕಾರದ ಆವೃತ್ತಿಯ ಸೀಮಾರೇಖೆಯ ಒಟ್ಟು ಉದ್ದಕ್ಕೆ ಆಪ್ಷನ್ ಕೊಟ್ಟಾರ ವಿಸ್ತೀರ್ಣ, ಸುತ್ತಳತೆ, ಪರಿಧಿ ಮತ್ತು ಬಿ ಮತ್ತು ಸಿ ಎರಡೂ ಸರಿ ಅಂತ ಹೇಳ್ಯಾರ. ಹಾಗಾಗಿ ಬಿ ಸಿ ಎರಡು ಅಂತಾರೆ, ಪರಿಧಿನೂ ಅಂತಾರೆ, ಸುತ್ತಳತೆ ನಂತರ. ಹಾಗಾಗಿ ಇದಕ್ಕೂ ಆಪ್ಷನ್ ಇದು ಸರಿಯಾದ ಉತ್ತರ. This is the right answer. ಸುತ್ತಳತೆ ಅಂದರೂ ಒಂದೇ, ಪರಿಧಿನೂ ಅನ್ಬಹುದು, ಎರಡು ಅಂತಾರೆ. ಬಿ ಮತ್ತು ಸಿ ಎರಡೂ ಸರಿ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಈ ಕೆಳಗಿನ ಆಕೃತಿಯ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಒಂದು ಆಕೃತಿ ಕೊಟ್ಟಾರ. ಆಕೃತಿ ಒಳಗೆಲ್ಲ ಏನು ಮಾಡ್ಯಾರ, ಅವುಗಳ ಅಳತೆ ಕೊಟ್ಟಾರ. ಎರಡು ಸೆಂಟಿಮೀಟ್ರ್, ಇದು ಮೂರು ಸೆಂಟಿಮೀಟ್ರ್, ನಾಲ್ಕು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟ್ರ್, ಎರಡು ಸೆಂಟಿಮೀಟ್ರ್, ನಾಲ್ಕು ಸೆಂಟಿಮೀಟ್ರ್ ಅಂತ. ಇವುಗಳನ್ನೆಲ್ಲ ಕೂಡಿಸ್ಕೊಂಡಾಗ ನಮಗೇನು ಸಿಗುತ್ತಾ, ಮೂವತ್ತು ಸಿಗುತ್ತೆ. ಹಾಗಾಗಿ ಈ ಆಕೃತಿಯ ಸುತ್ತಳತೆ ಮೂವತ್ತು ಸೆಂಟಿಮೀಟರ್. ನವೀನನು ಎಂಬತ್ತು ಮೀಟರ್ ಉದ್ದವಿರುವ ಚೌಕಾಕಾರದ ಆಟದ ಮೈದಾನವನ್ನು ಪ್ರತಿದಿನ ಬೆಳಿಗ್ಗೆ ಮೂರು ಬಾರಿ ಸುತ್ತುತ್ತಾನೆ. ಹಾಗಾದರೆ ಅವನು ಒಂದು ವಾರದಲ್ಲಿ ಕ್ರಮಿಸಿದ ಒಟ್ಟು ದೂರ ಅಂತ ಕೇಳ್ಯಾರ. ನೋಡ್ರಿ, ಇಷ್ಟತನ ನಾವು ಸುತ್ತಳತೆ ಮತ್ತು ವಿಸ್ತೀರ್ಣದ ಮೇಲೆ ಏನು ಕಂಡುಹಿಡಿಯೋದಕ್ಕೆ ಕಲ್ತ್ಕೊಂಡ್ವಿ, ಅದನ್ನು ಸ್ವಲ್ಪ ಏನು ಮಾಡಿದ್ದಾರೆ ಈಗ ಅಪ್ಲೈಡ್ ಮಾಡಿದ್ದಾರೆ, ಅನ್ವಯಿಸಿ ಕ್ವಶನ್ ಕೇಳಿದಾರ. ಒಂದು ಎಂಬತ್ತು ಮೀಟ್ರ್ ಉದ್ದವಿರೋ ಚೌಕಾಕಾರದ ಮೈದಾನ ಐತಂತ, ಆಟದ ಮೈದಾನ. ಅಂದರೆ ಚೌಕ ಅಂತಂದರೆ ಎಲ್ಲ ಬಾಹುಗಳು ಸಮ ಇರ್ತವೆ, ಎಲ್ಲ ಬಾಹುಗಳ ಅಳತೆ ಸಮ ಇರುತ್ತೆ. ಪ್ರತಿ ಬಾಹು ಎಂಬತ್ತು ಸೆಂಟಿಮೀಟರ್ ಇರ್ತೈತಿ. ನಾವು ಮೊದಲ ಸುತ್ತಳತೆ ಕಂಡುಹಿಡ್ಕೊಳ್ಳೋಣ. ಸುತ್ತಳತೆ ಕಂಡುಹಿಡ್ಕೋಬೇಕಂದ್ರೆ ಮೊದಲು ಪರಿಧಿ ಇವುಗಳನ್ನು ಕೂಡಿಸ್ಕೊಳ್ಳೋದ್ರಿಂದನೂ ಸಿಗುತ್ತೆ, ಅಥವಾ ಸೂತ್ರ ಸಹಾಯದಿಂದ ಮಾಡೋಣ. ನಾಲ್ಕು ಬಾಹುಗಳದವು, ಪ್ರತಿ ಬಾಹು ಸಮ ಐತಿ. ನಾಲ್ಕು ಇಂಟು ಎ ಅಂದರೆ ಒಂದು ಬಾಹುವಿನ ಉದ್ದ, ನಾಲ್ಕು ಇಂಟು ಎಂಬತ್ತು, ಎಂಬತ್ತನ್ನು ನಾಲ್ಕರಿಂದ ಗುಣಿಸೋದ್ರಿಂದ ಮುನ್ನೂರ ಇಪ್ಪತ್ತು ಮೀಟ್ರ್ ಬರುತ್ತೆ. ಹಂಗಂದ್ರೆ ಈ ಚೌಕಾಕಾರದ ಆಟದ ಮೈದಾನದ ಸುತ್ತಳತೆ ಏನಂದರೆ ಇದನ್ನು ಒಂದು ಸುತ್ತು ಹಾಕಕ್ಕೆ ಎಷ್ಟು ಮೀಟ್ರ್ ಬೇಕಂತಂದರೆ ಮುನ್ನೂರ ಇಪ್ಪತ್ತು ಮೀಟರ್ ಬೇಕಾಕೈತಿ. ಪ್ರತಿದಿನ ಅಂದ್ರೆ ಒಂದು ದಿನಕ್ಕೆ ಏನ ಮಾಡ್ತಾನ ಅವನು, ಮುನ್ನೂರ ಇಪ್ಪತ್ತು ಮೀಟ್ರ್ ಸುತ್ತಾನ ಅಂತ ಅರ್ಥ. ಹಾಗಾದರೆ ಒಂದು ವಾರದಲ್ಲಿ ಕ್ರಮಿಸಿದ ದೂರ, ಒಂದು ದಿನಕ್ಕೆ ಮುನ್ನೂರ ಇಪ್ಪತ್ತು ಅಂತಂದರೆ ಒಂದು ವಾರ, ಒಂದು ವಾರಕ್ಕೆ ಏಳು ದಿನ. ಹಾಗಾಗಿ ಮುನ್ನೂರ ಇಪ್ಪತ್ತನ್ನು ಏಳರ ಇಲ್ಲೇ ಗುಣಿಸೋದ್ರಿಂದ ನಮಗೇನು ಸಿಗುತ್ತಾ, ಎರಡು ಸಾವಿರದ ಎರಡುನೂರ ನಲ್ವತ್ತು ಮೀಟ್ರ್ ಸಿಗುತ್ತೆ. ಹಾಗಾಗಿ ನವೀನನು ಒಂದು ವಾರದಲ್ಲಿ ಎರಡು ಸಾವಿರದ ಎರಡುನೂರ ನಲ್ವತ್ತು ಮೀಟರ್ ಏನು ಮಾಡ್ತಾನ, ಚೌಕಾಕಾರದ ಆಟದ ಮೈದಾನವನ್ನು ಸುತ್ತಾನ. Thanks for watching. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.